ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಂಡಿ ನೋವನ್ನು ನಿವಾರಣೆ ಮಾಡಲಿಕ್ಕೆ ಮೂರು ಸಿಂಪಲ್ ಆದ ವ್ಯಾಯಾಮಗಳನ್ನು ನೋಡೋಣ. ಈ ವ್ಯಾಯಾಮಗಳು ನೋಡ್ಲಿಕ್ಕೂ ತುಂಬ ಸಿಂಪಲ್ ಆಗಿರ್ಬೋದು, ಅಭ್ಯಾಸ ಮಾಡಲಿಕ್ಕೂ ತುಂಬ ಸಿಂಪಲ್ ಆಗಿರ್ಬೋದು, ಆದರೆ ತುಂಬಾನೇ ಪರಿಣಾಮಕಾರಿಯಾಗಿರುವಂಥ ವ್ಯಾಯಾಮಗಳು. ಹಾಗೆ ಈ ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಅದನ್ನ ಖಂಡಿತ ಲೈಕ್ ಮಾಡಿ. ಅಭ್ಯಾಸವನ್ನು ಶುರು ಮಾಡೋಕ್ಕೂ ಮೊದಲು ಈ ಥರ ನೀವು ಮ್ಯಾಟ್ ಮೇಲೆ ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಬೇಕು. ಕಾಲ್ಗಳನ್ನು ಸ್ವಲ್ಪ ಅಗಲವಾಗಿಟ್ಕೊಳ್ಳಿ, ಭುಜಗಳನ್ನು ಹೊರಮುಖವಾಗಿ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ, ಕೈಗಳನ್ನು ಈ ಥರ ಬಾಡಿ ಹತ್ರ ಇಟ್ಕೊಳ್ಳಿ. ಈಗ ಮೊದಲೇ ಎಕ್ಸಸೈಸ್, ನಿಮ್ಮ ಮಂಡಿಗಳನ್ನು ಆದಷ್ಟು ಸ್ವಲ್ಪ ಸ್ಟ್ರೆಚ್ ಕೊಡಲಿಕ್ಕೆ ನಿಮ್ಮ ಹಿಮ್ಮಡಿಯನ್ನು ಮೇಲೆ ಕೆಳಗೆ ಎತ್ತಬೇಕು. ಈ ಹೇಗೆ ಅಂತ ಹೇಳಿದರೆ, ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತಿ ನಿಮ್ಮ ಮಂಡಿಗಳನ್ನು ಸ್ವಲ್ಪ ಬಿಗಿ ಮಾಡ್ಕೊಳ್ಬೇಕು. ಉಸಿರನ್ನು ಹೊರಗೆ ಬಿಡ್ತಾ ಹಿಮ್ಮಡಿಯನ್ನು ಕೆಳಗೆ ಇಟ್ಟು ಮಂಡಿಗಳನ್ನು ರಿಲ್ಯಾಕ್ಸ್ ಮಾಡಬೇಕು. ಈಗ ಇದೇ ಒಂದು ಪ್ರಾಸೆಸ್, ಅಂದರೆ ಈ ಕ್ರಿಯೆಯನ್ನು ನೀವು ಕಮ್ಮಿ ಅಂದರೆ ಇಪ್ಪತ್ತು ಇಪ್ಪತ್ತೈದು ಸಲ ಅಭ್ಯಾಸ ಮಾಡಬೇಕು. ಆದರೆ ಇವಾಗ ನಾವು ಹತ್ತರಿಂದ ಹದಿನೈದು ಸಲ ಜೊತೆಗೆ ಅಭ್ಯಾಸ ಮಾಡೋಣ. ಉಸಿರನ್ನ ಒಳಗೆ ತಗೊಳ್ತಾ ಹಿಮ್ಮಡಿ ಮೇಲೆ, ಉಸಿರನ್ನ ಬಿಡ್ತಾ ಹಿಮ್ಮಡಿ ಕೆಳಗೆ. ಹೀಗೆ ಮೇಲೆ ಕೆಳಗೆ ಹೋಗ್ತಾ ಇರೋ ಸಂದರ್ಭದಲ್ಲಿ ನಿಮ್ಮ ಮಂಡಿಗಳನ್ನು ನೀವು ಸ್ವಲ್ಪ ಟೈಟಾಗಿ ಅಂದರೆ ಬಿಗಿಯಾಗಿ ಹಿಡಿದು ಬಿಡೋದ್ರಿಂದ ರಕ್ತ ಸಂಚಾರ ತುಂಬ ಚೆನ್ನಾಗಿ ಆಗುತ್ತೆ. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. ಎಷ್ಟಾಗುತ್ತೆ ಅಷ್ಟು ಆರಾಮಾಗಿ ಇದನ್ನು ಅಭ್ಯಾಸ ಮಾಡಿ. ಪ್ರತಿನಿತ್ಯ ಅಭ್ಯಾಸ ಮಾಡುವಾಗ ನೀವು ಹದಿನೈದು ಇಪ್ಪತ್ತು ಕೌಂಟ್ಗಳಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಆದರೆ ದಿನೇ ದಿನೇ ಅಭ್ಯಾಸ ಮಾಡ್ತಾ ಮಾಡ್ತಾ ನೀವು ಐವತ್ತು ಕೌಂಟ್ವರೆಗೂ ಸಮೇತ ಈ ಅಭ್ಯಾಸನ ಮಾಡ್ಬೋದು. ನಿಮಗೆ ಬ್ಯಾಲೆನ್ಸ್ ತಪ್ತಾ ಇದೆ ಅಂತ ಹೇಳಿದರೆ ನೀವು ವಾಲನ್ನು ಹಿಡ್ಕೊಳ್ಬೋದು ಅಥವಾ ಪಕ್ಕದಲ್ಲಿ ಒಂದು ಚೇರನ್ನು ಇಟ್ಟು ಅದನ್ನು ಹಿಡ್ಕೊಳ್ಬೋದು. ಈಗ ಕೊನೆಯದಾಗಿ ಐದು ಸಲ ಅಭ್ಯಾಸ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ಇಷ್ಟನ್ನು ಅಭ್ಯಾಸ ಮಾಡುವಾಗ ನಿಮಗೆ ಕಾಲಲ್ಲಿ ಸ್ವಲ್ಪ ಫೀಲ್ ಆಗ್ಬೋದು, ನಿಮ್ಮ ಕಾಫ್ ಮಸಲ್ಗಳಲ್ಲಿ ಸ್ವಲ್ಪ ಸ್ಟ್ರೆಚ್ ಅಂತ ನಿಮಗೆ ಫೀಲ್ ಆಗ್ಬೋದು. ಇನ್ನು ಮುಂದಕ್ಕೆ ನಮ್ಮ ಎರಡನೇ ವ್ಯಾಯಾಮ ನೋಡೋಣ. ಇದು ನೋಡಲಿಕ್ಕೆ ತುಂಬ ಸಿಂಪಲ್ ಆಗಿದ್ರು ತುಂಬಾ ಬೆನಿಫಿಟ್ ಕೊಡುವಂಥ ಒಂದು ವ್ಯಾಯಾಮ. ಇದನ್ನು ಖಂಡಿತ ನೀವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ. ನೀವು ನಿಂತ್ಕೊಂಡು ಇದನ್ನು ಅಭ್ಯಾಸ ಮಾಡ್ಬೋದು, ಇದನ್ನು ಚೇರ್ ಮೇಲೆ ಕೂತ್ಕೊಂಡು ಸಹ ಅಭ್ಯಾಸ ಮಾಡ್ಬೋದು. ನಾನು ಎರಡು ಥರ ನಿಮಗೆ ತೋರಿಸ್ಕೊಡ್ತೇನೆ, ನಿಮಗೆ ಯಾವ ರೀತಿ ಸರಿ ಅನಿಸುತ್ತೆ ನೀವು ಹಾಗೆ ಅಭ್ಯಾಸ ಮಾಡಿ. ನಿಂತ್ಕೊಂಡು ಅಭ್ಯಾಸ ಮಾಡೋದಾದರೆ ಒಂದು ಕಾಲನ್ನು ಸ್ವಲ್ಪ ಮೇಲೆ ಮಾಡಿ ನಿಮ್ಮ ಎರಡು ಕೈಗಳನ್ನು ಈ ಥರ ನಿಮ್ಮ ಕಾಲಿನ ಹಿಂಭಾಗ ಅಂದರೆ ಮಂಡಿಯ ಹಿಂಭಾಗವನ್ನು ಹಿಡ್ಕೊಳ್ಬೇಕು. ಹಿಡ್ಕೊಂಡು ಕಾಲನ್ನು ಸ್ಟ್ರೆಚ್ ಮಾಡ್ತಾ ನಿಮ್ಮ ಮಂಡಿಯನ್ನು ಬಿಗಿ ಮಾಡಿ ಕಾಲನ್ನು ಬಿಡ್ತಾ ನೀವು ರಿಲ್ಯಾಕ್ಸ್ ಆಗ್ಬೋದು. ಅಂದರೆ ಉಸಿರನ್ನ ಒಳಗೆ ತಗೊಳ್ತಾ ಕಾಲನ್ನು ಸ್ಟ್ರೆಚ್ ಮಾಡಿ ಮಂಡಿಯನ್ನು ಬಿಗಿ ಮಾಡ್ಕೊಳ್ಳಿ, ಉಸಿರನ್ನು ಬಿಡ್ತಾ ಕಾಲನ್ನು ರಿಲ್ಯಾಕ್ಸ್ ಮಾಡ್ಬೋದು. ಇದನ್ನು ಒಂದು ಕಾಲಲ್ಲಿ ಹತ್ತು ಸಲ, ಇನ್ನೊಂದು ಕಾಲಲ್ಲಿ ಹತ್ತು ಸಲ ಅಭ್ಯಾಸ ಮಾಡ್ಬೋದು. ಈಗ ನಾನು ನಿಮಗೆ ಇದೇ ವ್ಯಾಯಾಮವನ್ನು ಚೇರಲ್ಲಿ ಕೂತ್ಕೊಂಡು ಒಂದ್ಸಲ ತೋರಿಸ್ಕೊಡ್ತೇನೆ.
ಚೇರ್ನ ತುದಿಯಲ್ಲಿ ಈ ಥರ ಬಂದು ಕೂತ್ಕೊಂಡು ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಹೀಗೆ ನೀವು ಚೇರಲ್ಲಿ ಕೂತ್ಕೊಂಡ್ರೆ ನಿಮ್ಮ ಕಾಲನ್ನು ಈ ಥರ ಹಿಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ. ಕಾಲನ್ನು ಸ್ವಲ್ಪ ಮೇಲೆ ಮಾಡಿ, ಉಸಿರನ್ನ ಒಳಗೆ ತಗೊಳ್ತಾ ಕಾಲನ್ನು ಬಿಗಿ ಮಾಡಿ, ಉಸಿರನ್ನ ಬಿಡ್ತಾ ರಿಲ್ಯಾಕ್ಸ್ ಮಾಡ್ಬೋದು. ಸೊ ನಾವು ಹತ್ತು ಸಲ ಕಾ ಈ ಕಾಲಲ್ಲಿ ಮತ್ತು ಹತ್ತು ಸಲ ಆ ಕಾಲಲ್ಲಿ ಅಭ್ಯಾಸ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತನೇ ಕೌಂಟಲ್ಲಿ ನೀವು ಈ ಥರ ಸ್ವಲ್ಪ ಹೋಲ್ಡ್ ಮಾಡಲಿಕ್ಕಾದರೆ ಖಂಡಿತ ಹೋಲ್ಡ್ ಮಾಡಿ, ಒಂದು ನಾಲ್ಕರಿಂದ ಐದು ಸೆಕೆಂಡ್ ಹೋಲ್ಡ್ ಮಾಡಿ ನೀವು ಕಾಲನ್ನು ರಿಲೀಸ್ ಮಾಡ್ಬೋದು. ಇದೇ ಥರ ನಾವು ಈಗ ನಮ್ಮ ಎಡಗಾಲಲ್ಲೂ ಅಭ್ಯಾಸ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತನೇ ಕೌಂಟಿಗೆ ನಾವು ಐದು ಸೆಕೆಂಡಲ್ಲಿ ಹೋಲ್ಡ್ ಮಾಡೋಣ. ಈ ವ್ಯಾಯಾಮವನ್ನು ನಿಮಗೆ ಅನುಕೂಲವಾದಾಗೆ, ಅಂದರೆ ನೀವು ಯಾವಾಗ ಫ್ರೀ ಆಗಿರ್ತೀರಾ, ನೀವು ಆಫೀಸಲ್ಲಿದ್ದೀರಾ ಆವಾಗ ಅಭ್ಯಾಸ ಮಾಡ್ಬೋದು, ಅಥವಾ ನೀವು ಟಿ ವಿ ನೋಡ್ತಾ ಇದ್ದೀರಾ, ಮನೇಲಿ ಆರಾಮಾಗಿದ್ದೀರಾ, ಸೊ ನೀವು ಯಾವಾಗ ಬೇಕಾದ್ರೂ ಅಭ್ಯಾಸ ಮಾಡ್ಬೋದು. ಆದರೆ ಅಭ್ಯಾಸ ಮಾಡೋದು ತುಂಬಾ ಇಂಪಾರ್ಟೆಂಟ್. ಈಗ ನಮ್ಮ ಮೂರನೇ ವ್ಯಾಯಾಮಕ್ಕೆ ಹೋಗೋಣ. ನಾವು ಮುಂದಿನ ವ್ಯಾಯಾಮನ ಅಭ್ಯಾಸ ಮಾಡಲಿಕ್ಕೆ ಮೊದಲಿಗೆ ನೀವು ನೆಲದ ಮೇಲೆ ಈ ಥರ ಕಂಫರ್ಟೇಬಲ್ ಆಗಿ ಕಾಲನ್ನು ಚಾಚಿ ಕೂತ್ಕೊಳ್ಬೇಕು. ನೀವು ಆ ಬೆನ್ನನ್ನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ, ಕೈಯನ್ನು ಈ ಥರ ಇಟ್ಕೊಂಡು. ಈಗ ಒಂದು ಬಟ್ಟೆ ಅಥವಾ ಟವಲನ್ನು ರೋಲ್ ಮಾಡಿ ನಿಮ್ಮ ಮಂಡಿಗಳ ಕೆಳಗಡೆ ಈ ಥರ ಇಟ್ಕೊಳ್ಬೇಕು. ಈಗ ನಿಮ್ಮ ಪಾಶ್ಚರ್ ವ್ಯಾಯಾಮಕ್ಕೆ ರೆಡಿಯಾಗಿದೆ. ನಿಮ್ಮ ಕೈಗಳು ಆರಾಮಾಗಿದೆ, ನಿಮ್ಮ ಬೆನ್ನುಗಳು ಆರಾಮಾಗಿದೆ, ನಿಮ್ಮ ಎರಡು ಕಾಲುಗಳು ಒಟ್ಟಿಗೆ ಇದೆ. ಈಗ ಉಸಿರನ್ನ ಒಳಗೆ ತಗೊಳ್ತಾ ನಿಮ್ಮ ಮಂಡಿಗಳನ್ನು ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ಉಸಿರನ್ನು ಹೊರಗೆ ಬಿಡ್ತಾ ನಿಮ್ಮ ಮಂಡಿಯನ್ನು ಬಟ್ಟೆ ಕಡೆಗೆ ಪ್ರೆಸ್ ಮಾಡಬೇಕು. ಹೀಗೆ ಬಟ್ಟೆ ಕಡೆ ಪ್ರೆಸ್ ಮಾಡುವಾಗ ಆಟೋಮೆಟಿಕ್ ಆಗಿ ನಿಮ್ಮ ಕಾಲಲ್ಲಿ ಬಿಗಿತ ನಿಮಗೆ ಫೀಲ್ ಆಗುತ್ತೆ. ಸೊ ಹಾಗೆ ಫೀಲ್ ಆದರೆ ಒಳ್ಳೆಯದು. ಒಂದ್ಸಲ ಬಿಗಿತ ಫೀಲ್ ಆದಮೇಲೆ ಪುನಃ ಉಸಿರನ್ನ ಒಳಗೆ ತಗೊಳ್ತಾ ರಿಲ್ಯಾಕ್ಸ್ ಮಾಡಬೇಕು. ರಿಲ್ಯಾಕ್ಸ್ ಮಾಡುವಾಗ ಕಣ್ ಕಂಪ್ಲೀಟಾಗಿ ನಿಮ್ಮ ಎರಡು ಮಂಡಿಗಳು ರಿಲ್ಯಾಕ್ಸ್ ಆಗಿದೆ. ಈಗ ಇದನ್ನೇ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸಲ ಅಭ್ಯಾಸ ಮಾಡಬೇಕು ರೆಗ್ಯುಲರ್ ಆಗಿ. ಆಗ ಇವಾಗ ಜೊತೆಗೆ ನಾವು ಹದಿನೈದು ಸಲ ಅಭ್ಯಾಸ ಮಾಡೋಣ. ಉಸಿರನ್ನ ಒಳಗೆ ತಗೊಳ್ತಾ ಕಾಲನ್ನು ಈ ಥರ ಪ್ರೆಸ್ ಮಾಡಿ ಉಸಿರನ್ನ ಬಿಡ್ತಾ ರಿಲ್ಯಾಕ್ಸ್ ಮಾಡಬೇಕು. ಉಸಿರನ್ನ ಒಳಗೆ ತಗೊಳ್ತಾ ಕಾಲನ್ನು ಪ್ರೆಸ್ ಮಾಡಿ ಉಸಿರನ್ನ ಬಿಡ್ತಾ ರಿಲ್ಯಾಕ್ಸ್ ಮಾಡಬೇಕು.
ಹೀಗೆ ನೀವು ಅಭ್ಯಾಸ ಮಾಡ್ತಾ ಮಾಡ್ತಾ ಶುರು ಮಾಡುವಾಗ ನಿಮಗೆ ಕಷ್ಟ ಅಂತ ಅನಿಸಿದ್ರು ದಿನೇ ದಿನೇ ಅಭ್ಯಾಸ ಮಾಡ್ತಾ ಇದ್ರೆ ನಿಮಗೆ ಸರಿ ಆಗ್ತಾ ಹೋಗುತ್ತೆ. ನಿಮ್ಮ ಮಂಡಿಯಲ್ಲಿರುವ ನೋವು ಕಮ್ಮಿ ಆಗ್ತಾ ಹೋಗುತ್ತೆ. ಈ ಒಂದು ವ್ಯಾಯಾಮನ ಅಭ್ಯಾಸ ಮಾಡಬೇಕಂದ್ರೆ ತುಂಬಾ ಆರಾಮಾಗಿ ಅಭ್ಯಾಸ ಮಾಡಬೇಕು. ದಯವಿಟ್ಟು ತುಂಬ ಫಾಸ್ಟಾಗಿ ಅಭ್ಯಾಸ ಮಾಡ್ಲಿಕ್ಕೆ ಹೋಗಬೇಡಿ. ಇದನ್ನು ಇನ್ನೂ ಹತ್ತು ಸಲ ಅಭ್ಯಾಸ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಇಷ್ಟಾದಮೇಲೆ ನೀವು ಬಟ್ಟೆಯನ್ನು ಹೊರಗೆ ಇಟ್ಟು ಆಸನವನ್ನು ನೀವು ರಿಲೀಸ್ ಮಾಡ್ಬೋದು. ಮಂಡಿ ನೋವಿದ್ರೆ ನೀವು ವಜ್ರಾಸನದಲ್ಲಿ ಕೂರ್ಲಿಕ್ಕೆ ತುಂಬ ಹೋಗಬೇಡಿ. ಮಂಡಿ ಅದರಲ್ಲಿ ತುಂಬ ಪ್ರೆಷರ್ ಬೀಳುತ್ತೆ, ಮಂಡಿಗೆ ನೋವು ಜಾಸ್ತಿ ಆಗ್ಬೋದು. ಸೊ ನಿಮಗೆ ನೋವು ಕಮ್ಮಿ ಆಗೋವರೆಗೆ ವಜ್ರಾಸನವನ್ನು ಅವಾಯ್ಡ್ ಮಾಡಿ ನೀವು ಸುಖಾಸನದಲ್ಲಿ ಕೂರ್ಬೋದು. ಇದನ್ನು ನೀವು ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿ ಒಂದು ವಾರ ನೀವು ಕಂಪ್ಲೀಟ್ ಮಾಡಿದರೆ ಆವಾಗಲೇ ನಿಮಗೆ ಸ್ವಲ್ಪ ರಿಸಲ್ಟ್ಸ್ ಕಾಣ್ಬೋದು. ಆದರೆ ನೀವು ಒಂದು ತಿಂಗಳು ಅಥವಾ ಅದಕ್ಕಿಂತ ಜಾಸ್ತಿ ನೀವು ರೆಗ್ಯುಲರ್ ಆಗಿ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಖಂಡಿತ ಒಂದು ಮೇಜರ್ ಚೇಂಜಸ್ ನಿಮಗೆ ಕಾಣುತ್ತೆ, ಮಂಡಿ ನೋವು ಖಂಡಿತ ಕಡಿಮೆ ಆಗುತ್ತೆ. ಬಟ್ ಇದನ್ನು ಅಭ್ಯಾಸ ಮಾಡುವಾಗ ದಿನೇ ದಿನೇ ನೀವು ನಂಬರ್ಸ್ನ ಜಾಸ್ತಿ ಮಾಡ್ತಾನೆ ಹೋಗಬೇಕು ಹೊರತು ಕಮ್ಮಿ ಮಾಡಬಾರ್ದು. ಅಂದರೆ ಇದನ್ನು ಶುರು ಮಾಡುವಾಗ ನೀವು ಹತ್ತು ಹದಿನೈದು ಕೌಂಟ್ಸ್ಗಳಿಂದ ಶುರು ಮಾಡಿ ದಿನೇ ದಿನೇ ಹೋಗ್ತಾ ಹಾಗೆ ಒಂದು ವಾರದಲ್ಲಿ ಇನ್ನೂ ಹತ್ತು ಕೌಂಟ್ಸನ್ನು ಆ್ಯಡ್ ಮಾಡಿ, ಎರಡು ವಾರ ಆದಮೇಲೆ ಇನ್ನೂ ಹತ್ತು ಕೌಂಟ್ಸನ್ನು ಆ್ಯಡ್ ಮಾಡಿ. ಸೊ ಹಾಗೆ ಮೂವತ್ತು ಮೂವತ್ತೈದು ಸಲ ಈ ವ್ಯಾಯಾಮಗಳನ್ನು ಅಭ್ಯಾಸ ಮಾಡಿದ್ರಲ್ಲಿ ಯಾವುದೇ ತಪ್ಪಿಲ್ಲ. ಇನ್ನು ನಿಮಗೆ ಈ ವಿಡಿಯೋದಲ್ಲಿ ಯಾವುದೇ ಡೌಟ್ ಇದ್ದರೂ ನೀವು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. Thank you so much.